ನಮಸ್ಕಾರ ದೇವರು, ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವಾಗಷ್ಟೇ ತಮ್ನೇಲ್ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಈ ವಾರದಲ್ಲಿ ಕಿಚ್ಚನ ಚರ್ಚೆಯಲ್ಲಿ ಯಾರಿಗೆ ಚಪ್ಪಾಳೆ ಬೀಳುತ್ತೆ, ಯಾರಿಗೆ ಕ್ಲಾಸ್ ತಗೊಂತಿದಾರೆ ಅಂತ ಹೇಳ್ತಾ ಹೋಗ್ತೀನಿ. ಯಾರಾದ್ರೂ ಹೊಸಬ್ರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಕಿಚ್ಚ ಅವರು ಯಾರ್ಯಾರಿಗೆ ಕ್ಲಾಸ್ ತಗೊಂತಾರೆ ಅಂತ ತಿಳಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ಈ ವಾರ ಬಂದ್ರಲ್ಲ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾರಲ್ಲ, ಆ ವಾರದಲ್ಲಿ ಕ್ಯಾಪ್ಟನ್ ಆದಾಗ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಅವ್ರಿಗೆ ಯಾವ ರೀತಿ ಸ್ಥಾನದಲ್ಲಿ ನಿಲ್ಲಿಸ್ಬೇಕಂತಂದು ಎಲ್ಲರಿಗೂ ಅವ್ರಿಗೆ ಅವ್ರ ಅಭಿಪ್ರಾಯ ಪ್ರಕಾರ ಸ್ಥಾನದಲ್ಲಿ ನಿಲ್ಲಿಸ್ತಾ ಬರ್ತಾರಂತ ಹೇಳ್ಬೋದು. ಅದ್ರಲ್ಲಿ Gilly ನಟರು ಅವ್ರಿಗೆ ಏನೋ ಎರಡನೇ ಸ್ಥಾನ ನಿಲ್ಲಿಸ್ತಾರಲ್ಲ, ಅದರಲ್ಲಿ ಕೆಲವು ಸ್ಪರ್ಧಿಗಳೆಲ್ಲ ವಾದ ಮಾಡ್ತಾರೆ. ಹೆಂಗಂದ್ರೆ Raghu ಸರ್ ವಾದ ಮಾಡ್ತಾರೆ, ಅಶ್ವಿನ್ ಮ್ಯಾಮ್ ವಾದ ಮಾಡ್ತಾರೆ, ಕೆಲವರೆಲ್ಲ ವಾದ ಮಾಡ್ತಾರಲ್ಲ, ಅವ್ರು ಡಿಸರ್ವ್ ಇಲ್ಲ ಎರಡನೇ ಸ್ಥಾನಕ್ಕೆ, ಅವ್ರಿಗೆ ನೋಡಿದ್ರೆ ಅಷ್ಟೊಂದೇನು ಮನೆ ಕೆಲಸ ಮಾಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಆದ್ರೆ ಸುಮಾರು ಜನ ವಾದ ಮಾಡ್ತಾರೆ ಫ್ರೆಂಡ್ಸ್. ಅದಕ್ಕೆ ಇವರು ಮನೆ ಕೆಲಸ ಮಾಡಕ್ ಬಂದಿಲ್ಲ ಅಂತಂದು Gilly ನಟ ಅವರು ವಾದ ಮಾಡ್ತಾರೆ. ಈ ವಾದದಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಿದೆ ಅಲ್ಲ ನಿಮ್ಗೆ. ಈಗ Gilly ನಟ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಮನೆ ಕೆಲಸ ಮಾಡಕ್ ಬಂದಿದ್ದೆ ಇಲ್ಲಿ ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಆದ್ರೆ ಕೆಲಸ ಮಾಡ್ಬೇಕು ಅಂದ್ರೆ ಅವ್ರು ಕೊಟ್ಟಿರುವಂತ ಕೆಲಸನ ಅವ್ರು ನೀಟಾಗಿ ಮಾಡಿದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಮನೆ ಕೆಲಸ ಯಾವ್ದಾರ ಸ್ವಲ್ಪ ಹೇಳ್ಸ್ಕೊಂಡ್ ಮಾಡ್ತಾರ ಅಂದ್ಬಿಟ್ರೆ ಬಾಕಿದ್ರಲ್ಲೆಲ್ಲ ನೀಟಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬೋದು Gilly ನಟ. ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು ಅಂತ ಅನ್ಸುತ್ತೆ ಸುದೀಪ್ ಸರ್ ಅವರು. ಮತ್ತೆ ಇಷ್ಟೇ ಅಲ್ಲದೆ ಬೇರೆಯವರು ಕೂಡ ಈ ವಾರ ಕಳಪೆ ಕೊಟ್ರಲ್ಲ, ಅದೇ ರೀಸನ್ಗೋಸ್ಕರ ಕಳಪೆ ಕೊಡ್ತಾರೆ. ಇವ್ನು ಮನೆ ಕೆಲಸ ಮಾಡಲ್ಲ, ಬರೀ ಕಾಮಿಡಿ ಮಾಡ್ತಾ ಇರ್ತಾನೆ, ಬರೀ ಇದಕ್ಕೋಸ್ಕರನೇ ಕಳಪೆ ಕೊಟ್ಟಿದ್ದಾರೆ. ಯಾಕೆ ಡಿಸರ್ವ್ ಆಗಿ ಯಾರು ಅಲ್ವೇ ಅಲ್ಲ. ಯಾಕಂದ್ರೆ ಹೋದ ವಾರ ಅಷ್ಟೊಂದು ಅನಿಸ್ಲಿಲ್ಲ, ಈ ವಾರ ಮಾತ್ರ ಟಾಸ್ಕ್ ಅಲ್ಲೂ ಚೆನ್ನಾಗಿ ಆಡಿದ್ರೆ ಎಲ್ಲ ಇದರಲ್ಲೂ ಸ್ವಲ್ಪ ಸಪೋರ್ಟ್ ಮಾಡಿದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಎಲ್ಲದರಲ್ಲೂ ಭಾಗವಹಿಸ್ಕೊಂಡ್ರೆ ತಮ್ಮನ್ನ, ಆದ್ರೂ ಈ ರೀತಿ ಮನೆ ಕೆಲಸ ಮಾಡಲ್ಲ, ಕಳಪೆ ಏನೋ ಕಾಮಿಡಿ ಮಾಡ್ತಾರೆ ಅಂತಂದು ಕಳಪೆ ಕೊಟ್ಟಿದ್ದು ಯಾಕೋ ಸರಿ ಅನಿಸ್ತಾ ಇಲ್ಲ. ಅದೇ ಈ ವಾರ ಸುದೀಪ್ ಸರ್ ಇದಾರಲ್ಲ, ಅವ್ರು ಏನ್ ಮಾಡ್ತಾರೆ, ಈ ವಾರ ನಾಮಿನೇಷನ್ ಮಾಡ್ಬೇಕಾದ್ರೆ ಕರೆಕ್ಟ್ ರೀಸನ್ ಕೊಡಲ್ಲ, ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡಿ ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ಏನಾದ್ರು ಮಾತಾಡ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಇವರು ಬೇರೆಯವ್ರ ಹತ್ರ ಬೇರೆ ಒಪಿನಿಯನ್ ಕೇಳ್ಕೊಂಡು ಈಗ Gilly ನಟನ ಬಗ್ಗೆ ಅಶ್ವಿನ್ ಮ್ಯಾಮ್, ರಾಶಿಕಾ ಸೂರಜ್ ಅವರು ಕೂತ್ಕೊಂಡು ಮಾತಾಡ್ತಾ ಇರ್ತಾರಲ್ಲ, ಅದೇ ರೀತಿ ಇವರು ಕಳಪೆ Gilly ಕೊಡುವ, ಯಾಕಂದ್ರೆ ಕಾಮಿಡಿ ಎಲ್ಲ ಮಾಡ್ತಾ ಇದಾರೆ, ಇದು ಕಾಮಿಡಿ ಶೋ ಅಲ್ಲ, ಇದು ಅವ್ನು ಸೀರಿಯಸ್ನೆಸ್ ತಗೊಂತ ಇಲ್ಲ ಬಿಗ್ ಬಾಸ್ ಅನ್ನೋದು, ಇದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರಲ್ಲಿ ಒಟ್ಟಾರೆ ಹೇಳ್ಬೇಕಾದ್ರೆ Gilly ನಟ ಅವರು ಈಸಿ ಟಾರ್ಗೆಟ್ ಆಗ್ಬಿಟ್ಟಿದೆ ಮನೆಯವ್ರಿಗೆಲ್ಲರಿಗೂ. ಯಾಕಂದ್ರೆ ಅವ್ರಿಗೆ ಮನೆ ಕೆಲಸ ಮಾಡಲ್ಲ, ಕಾಮಿಡಿ ಮಾಡ್ತಾ ಇರ್ತಾರೆ ಅನ್ನೋದೊಂದು ತಲೆಯಲ್ಲಿ ಒಂದು ಬಿಟ್ಬಿಟ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಚೆನ್ನಾಗಿದ್ಬಿಟ್ಟು ಲಾಸ್ಟ್ ಮೂಮೆಂಟಿಗೆ ಕಳಪೆ ಕೊಡ್ಬೇಕಾದ್ರೆ ಅದೇ ರೀಸನ್ ಕೊಟ್ಟೆ ಕಳಪೆ ಕೊಡ್ತಾರೆ. ಇದು ಸಿಲ್ಲಿ ರೀಸನ್ಗೋಸ್ಕರ ಕಳಪೆ ಕೊಡ್ತಿದಾರೆ ಅಂತ ಹೇಳ್ಬೋದು Gilly ನಟನ್ಗೆ. ಇದು ನೀವು ಸರಿನಾ ತಪ್ಪ ಅಂತ ತಪ್ಪದೆ ಕಮೆಂಟ್ ಮಾಡಿ, ಮತ್ತು ಇದು ಈ ವಿಡಿಯೋದಲ್ಲಿ ಯಾವ ಸರಿಯಾಗಿದೆ ಅಂತ ತಪ್ಪದೆ ತಿಳಿಸ್ತಾ ಹೋಗಿ ಫ್ರೆಂಡ್ಸ್. ಮತ್ತೆ ಎಲ್ಲರೂ ತಮಗ್ ಬೇಕಾದಂಗೆ ಆಡ್ತಿದಾರಲ್ಲ, ಇದು ಹೊರಗಡೆ ಯಾವ ರೀತಿ ಅವ್ರ ವ್ಯಕ್ತಿತ್ವನ ತಾವೇ ಹಾಳು ಮಾಡ್ಕೊತಿದಾರೆ ಅಂತ ತಿಳಿಸ್ತಾ ಹೋಗ್ಬೋದು. ಯಾಕಂದ್ರೆ ಅವರು ಚೆನ್ನಾಗಿ ಹೊರಗಡೆ ಎಲ್ಲ ಸೈಲೆಂಟ್ ಆಗಿದ್ದು ಇಲ್ಲಿ ಮನೇಲಿ ಸೈಲೆಂಟ್ ಆಗಿರ್ತೀವಿ ಅಂತ ಆಗಲ್ಲ. ಯಾಕಂದ್ರೆ ಅವ್ರು ಪರ್ಟಿಕ್ಯುಲರ್ ಒಂದ್ ಯಾವ್ದಾದ್ರು ಒಂದು ಟಾಪಿಕ್ ಅಲ್ಲಿ ಹೈಲೈಟ್ ಆಗ್ಲೇಬೇಕು, ಹೈಲೈಟ್ ಆದ್ರೆ ಎಲ್ಲರೂ ಜನ ಅವ್ರು ನೋಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಆದ್ರೆ ಇವರು ಹೊರಗಡೆ ಸೈಲೆಂಟ್ ಇದ್ದಂಗೆ ಮನೆ ಒಳಗೆ ಸೈಲೆಂಟ್ ಇದಾರೆ ಅಂತ ಯಾರು ಅನ್ಸುತ್ತೆ, ಎಲ್ಲರೂ ಡಬಲ್ ಮೀನಿಂಗ್ ಆಟ ಆಡ್ತಿದಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್ ಇದರಲ್ಲಿ. ಅದೇ ರೀತಿ ಈ ವಾರದಲ್ಲಿ ಕಳಪೆ ಕೊಟ್ರಲ್ಲ Gilly ನಟರಂಗೆ, ಅದ್ರ ಬಗ್ಗೆನೇ ಕಿಚ್ಚ ಸುದೀಪ್ ಸರ್ ಅವರು ಕೇಳ್ಬೋದು ಅನ್ಸುತ್ತೆ. ನಾಮಿನೇಷನ್ ಬಂದಾಗ ಕಳಪೆ ಅಂತ ಬಂದಾಗ Gilly ನಟ ಬಿಟ್ಟು ಬೇರೆ ಯಾರು ಕಾಣೋದಿಲ್ವಾ ಬಿಗ್ ಬಾಸ್ ಮನೆಯಲ್ಲಿ, ಯಾಕಂದ್ರೆ ಅವ್ರೊಬ್ರೇ ಕಾಣ್ತಾರಂತ ಅದ್ರ ಬಗ್ಗೆ ಏನೋ ಮಾತಾಡ್ಬೋದು ಅಂತ ಅನ್ಸುತ್ತೆ. ಯಾಕೋ ಈ ವಾರದಲ್ಲಿ ಕಿಚನ್ ಕ್ಲಾಸ್ ಅಲ್ಲಿ ಯಾರ್ಯಾರಿಗೆ ಕ್ಲಾಸ್ ತಗೋ ಅಂತ ಅನ್ಸೋ ಪ್ರಕಾರ ಮೋಸ್ಟ್ಲಿ ರಾಶಿಕಾ, Ashwini ಅವ್ರಿಗೆ ತಗೋಬೋ ಅಂತ ಅನ್ಸುತ್ತೆ. ಯಾಕಂದ್ರೆ ಪರ್ಸನಲ್ ಆಗಿ ಚೆನ್ನಾಗಿದ್ಬಿಟ್ಟು ರಾಶಿಕಾ ಅಂದ್ರು ನೋಡಿದ್ರಲ್ಲ ನಾಮಿನೇಷನ್ ಮಾಡ್ಬೇಕಾದ್ರೆ ಅವರು ಕೂಡ ಇಲ್ಲಿ ನಾಮಿನೇಷನ್ ಮಾಡ್ಬೇಕಾದ್ರೆ ಬರೀ ಸಿಲ್ಲಿ ರೀಸನ್ಗೋಸ್ಕರ ನಾಮಿನೇಷನ್ ಮಾಡ್ತಾರೆ ಅಂತ ಹೇಳ್ಬೋದು. ಅವ್ರು ಪರ್ಟಿಕ್ಯುಲರ್ ನಾಮಿನೇಷನ್ ಕೊಟ್ಟ ಕಳಪೆ ಕೊಟ್ಟ ಮೇಲೆ ವಾಪಸ್ ಅವ್ರ ಹತ್ರ ಕೇಳ್ತಾರೆ, ಆ ರೀತಿ ಕೊಟ್ಟಿದ್ದಕ್ಕೆ ನಾ ಎಲ್ಲಿ ಇದನ್ನು ತಮಾಷೆ ಮಾಡಿ ನಿಮ್ಗೆ ಇಷ್ಟ ಆಗ್ಲಿಲ್ಲ ಅಂತ Gilly ನಟ ಅವರು ಹೋದ ಎಪಿಸೋಡ್ ಕೇಳ್ತಾರೆ. ಆದ್ರೆ ರಾಶಿಕಾ ಅವರು ಅದ್ರ ಮಾತಾಡೋದೇ ಇಲ್ಲ, ಯಾಕಂದ್ರೆ ಆಟಿಟ್ಯೂಡ್ ತೋರಿಸ್ತಾರೆ ಅಂತ ಹೇಳ್ಬೋದು. ಈ ವಾರ ಕಿಚನ್ ಕ್ಲಾಸ್ ಅಲ್ಲಿ ರಾಶಿಕಾ ಅವರಿಗೆ ತಗೋಬಹುದು ಅನ್ಸುತ್ತೆ ಯಾಕೋ. ಈ ವಾರ ನಿಮ್ಗೆ ಯಾರು ಮನೆಯಿಂದ ಹೊರಗಡೆ ಹೋಗ್ಬೇಕಂತ ತಪ್ಪದೆ ಕಮೆಂಟ್ ಮಾಡಿ. ನಿನ್ನೆ ಆದ ಲೈವ್ ಅಪ್ಡೇಟ್ ಅಲ್ಲಿ Raghu ಅವರು ಸರ್ ಇದಾರಲ್ಲ, ಅವರು ಚಪಾತಿ ಮಾಡ್ಕೊಂಡಿದ್ದಾರೆ. Gilly ನಟ ಅವರು ಹೋಗಿ ಒಂದ್ ಸ್ವಲ್ಪ ಕೊಡೋಣ ಅಂತ ಕೇಳ್ತಾರಲ್ಲ, ಆದ್ರೆ Raghu ಸರ್ ಮಾತ್ರ ಕೊಡಕ್ಕಲ್ಲ. ಅವ್ರು ಯಾಕೆ ಆತರ ಮಾಡಿದಾರೆ ಅಂತ ಗೊತ್ತಾಗಲ್ಲ. ಹೇಳಕ್ಕಂದ್ರೆ ಚೆನ್ನಾಗೇ ಇದ್ರು, ಮುತ್ತ ಹೇಳಿ ಅದು ಇದು ಅಂತ ಎಲ್ಲ ಚೆನ್ನಾಗೇ ಇದ್ರು ಅವ್ರ ಜೊತೆ. ನಿನ್ನೆ ಮಾತ್ರ ಯಾಕೋ ಫುಲ್ ಗರಂ ಅಲ್ಲಿ ಇದ್ರು ಅಂತ ಹೇಳ್ಬೋದು Raghu ಸರ್. ಆದ್ರೂ ಯಾಕೋ ಸರಿ ಅನ್ಸಿಲ್ಲ ಫ್ರೆಂಡ್ಸ್ ಇದು. Raghu ಜೊತೆ Gilly ಜೊತೆ ಚೆನ್ನಾಗಿದ್ದು ವಾಪಸ್ ಗಿಲ್ಲಿಗೆ ಆ ತರ ಬೇಜಾರಾಗೋ ತರ ಮಾಡಿದ್ರಲ್ಲ, ಅದು Gilly ನಾಟಕ ಕೇಳಿದೆಷ್ಟು ಚೂರೇ ಚೂರು ಕೇಳಿದಷ್ಟೇ ಅವರು ಅದನ್ನ ಕೊಡಕ್ಕೂ ಅವರು ಇದು ಮಾಡಿದಾರೆ. ಆದ್ರೆ ರಾಶಿಕಾ ಬಂದು ಚಪಾತಿ ತಿಂದ್ರು ಅವ್ರು ಏನ್ ಮಾಡಲ್ಲ, ಯಾಕಂದ್ರೆ ಅವರು ಚೆನ್ನಾಗ್ ಅದೇನೋ ಅಂತಾರಲ್ಲ ಫ್ರೆಂಡ್, ಬೆನ್ನಿಗಿದ್ದು ಬೆನ್ನಿಗೆ ಚೂರಿ ಹಾಕ್ತಾರೆ ಅಂತಂದು ಹೇಳ್ತಾರಲ್ಲ, ಆ ರೀತಿ ಆಯ್ತು ಅವ್ರದ್ದು Raghu ಸರ್ದು. ಆದ್ರೂ ನಾಮಿನೇಷನ್ ಮಾಡ್ಬೇಕಾದ್ರೆ ಅದನ್ನೇ ರೀಸನ್ ಕೊಟ್ಟರು ಅವ್ರು. ಒಂದ್ ಪರ್ಸನಲ್ ಒಂದು ಸ್ಪೇಸ್ ಇರುತ್ತೆ, ಸ್ಪೇಸ್ ಬಿಟ್ಟು ಎಲ್ಲ ಟೈಮಲ್ಲಿ ಕಾಮೆಂಟ್ ಮಾಡ್ತಾ ಇರ್ತೇನೆ, ಅದು ನಂಗೆ ಯಾಕೋ ಇಷ್ಟ ಆಗ್ಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ನಿನ್ನೆ ಎಪಿಸೋಡ್ ಲೈವ್ ಅಲ್ಲೂ ಹೇಳ್ತಾರೆ, ಅವ್ರಿಗೆ ಯಾಕೋ ನಾವು ಹೋಗಿ ಅವ್ರ ಹತ್ರ ಈ ಸ್ಪಂದನ ಅವರು ಅಭಿ ಅವ್ರು ಕೇಳ್ತಾರೆ, ನೀವು ಚೆನ್ನಾಗಿದ್ರಲ್ಲ ಅವ್ರ ಜೊತೆ ಮಾತಾಡ್ಬಾರ್ದ, ಕಳಪೆ ಕೊಟ್ಟಿದ್ರಲ್ಲ ಅಂತ ಕೇಳಿದಾಗ ನಾನ್ ಯಾಕೆ ಹೋಗ್ಬೇಕು ಅವ್ರ ಹತ್ರ ಅಂತಂದು ಏನೋ ಆಟಿಟ್ಯೂಡ್ ಅಲ್ಲಿ ಹೇಳ್ತಾರೆ ಅಂತ ಹೇಳ್ಬೋದು. ಅದೇ ಹೇಳ್ದಂಗೆ Raghu ಸರ್ ಏನೋ ಬೇಜಾರಾಯ್ತು ಪರ್ಸನಲ್ ಆಯ್ತು ಅಂತ ಹೇಳಿದ್ರಲ್ಲ, ಆದ್ರೆ Gilly ನಟಗೂ ಬೇಜಾರಾಗುತ್ತೆ ಅಂದ್ರೆ ಇವ್ರು ಯಾರು ಅನ್ಕೊಳೋದಿಲ್ಲ. ಯಾಕಂದ್ರೆ ಕಾಮಿಡಿ ಮಾಡ್ತಾರಂತ ಕಾಮಿಡಿ ಅನ್ನ ತಲೆಗೆ ಇಟ್ಟಿರ್ತಾರೆ. ಯಾಕಂದ್ರೆ ಇವ್ರು ಏನಾದ್ರು ತಪ್ಪು ಮಾಡಿದಾಗ ಪದೇ ಪದೇ ಸ್ವಿಮ್ಮಿಂಗ್ ಪೂಲ್ ಹಾಕಿದಾಗ ಅವ್ರಿಗೆ ಬೇಜಾರಾಗಲ್ವ Gilly ನಟರಿಗೆ? ಆದ್ರೆ ಅಂತೆಲ್ಲ ತಿಳ್ಕೊಬೇಕು ಫ್ರೆಂಡ್ಸ್, ಇವರೆಲ್ಲ ಯಾವ ರೀತಿ ಮಾಡ್ತಿದಾರೆ ಅಂತ ಸ್ಪರ್ಧಿಗಳು ತಮ್ಗೆ ಬೇಕಾದ ರೀತಿನೇ ಆಡಿದಾರೆ ಅಂತ ಹೇಳ್ಬೋದು. ಇವ್ ಬಂದಿರೋದೇ ಹೊರಗಡೆ ಜನ ನೋಡ್ತಿರ್ತಾರೆ ಅಂತ ಅನ್ನೋದು ಬಗ್ಗೆ ತಲೆಯಲ್ಲೂ ಇಲ್ಲ ಅವ್ರಿಗೆಲ್ಲ. ಇಲ್ಲಿ Gilly ನಟಗೆ ಮಾತ್ರ ಪರ್ಸನಲ್ ಆಗಿ ಎಲ್ಲರೂ ಟಾರ್ಗೆಟ್ ಮಾಡಿದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಮಾಡ್ತಿರೋ ಕಾಮಿಡಿ ಇಷ್ಟ ಆಗ್ತಿಲ್ವೋ, ಅವ್ರು ಇರೋದೇ ಹಾಗೆ ಅಂತ ಎಲ್ಲರಿಗೂ ಗೊತ್ತಿದೆ. ಆದ್ರೆ ಗೊತ್ತಿದ್ರು ಅವ್ರದ್ದು ಚೆನ್ನಾಗೇ ಇರ್ತಾರೆ ವಾರ ಪೂರ್ತಿ. ವಾರ ಪೂರ್ತಿ ಚೆನ್ನಾಗಿದ್ಬಿಟ್ಟು ವಾಪಸ್ ಏನಂತಾರೆ ಲಾಸ್ಟಿಗೆ ಅವ್ರಿಗೆ ಬಂದು ಇದು ಮಾಡ್ತಾರೆ, ಇನ್ನು ಕಳಪೆ ಕೊಡೋದು, ಎಲಿಮಿನೇಷನ್ ಮಾಡ್ಬೇಕಾದ್ರೆ ಸಿಲ್ಲಿ ರೀಸನ್ ಕೊಡ್ತಾರೆ. ಪರ್ಟಿಕ್ಯುಲರ್ ರೀಸನ್ ಕೊಡೋಕೆ ಬರ್ತಿಲ್ಲ ಅಂತ ಸಿಗಬಹುದು ಈ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ. ಅದೇ ರೀತಿ ನಾನು ತಿಳಿಸ್ಕೊಟ್ಟಂಗೆ ಇದರಲ್ಲಿ ಉತ್ತಮ ಚೈತ್ರಕ್ಕಂಗೆ ಕೊಡ್ಬೋದು ಅಂತಂದು ಹೇಳಿದ್ನಲ್ಲ, ಅದೇ ರೀತಿ ಆಗಿದೆ. ಯಾಕಂದ್ರೆ ಇವರು ಟಾಸ್ಕ್ ಎಲ್ಲ ಚೆನ್ನಾಗಿ ಆಡಿದಲ್ಲ, ಅದಕ್ಕೋಸ್ಕರನೇ ಚೈತ್ರಂಗೆ ಕೊಟ್ರು. ಒಬ್ಬ ಅದು ಮೊದಲು ಕೊಡ್ಬೇಕಂತ ಇಲ್ಲೇ ಇರ್ಲಿಲ್ಲ, ಒಬ್ರು ಕೊಟ್ರ ಅಂತ ಅನ್ಕೊಂಡು ಎಲ್ಲರೂ ಹೋಗಿ ಚೈತ್ರ ಚೈತ್ರ ಅಂತಂದು ಹೇಳಿದ್ರು. ಇದ್ರಲ್ಲಿ ಇನ್ನೊಂದು ಪಾಯಿಂಟ್ ಏನಂದ್ರೆ, Raghu ಸರ್ ಒಂದೇ ಒಂದು ಚಪಾತಿ ಕೊಡ್ಲಿಲ್ಲ, ಆದ್ರೆ ಕಾನ್ವರ್ಸೇಷನ್ ನಡೆಯುತ್ತೆ ಅವ್ರ ಜೊತೆ. ಆದ್ರೆ ಬಿಗ್ ಬಾಸ್ ಮನೆಯವ್ರು ಏನ್ ಮಾಡಿದ್ರೆ, ಅವ್ರು ಚಪಾತಿ ಕೊಡ್ಲಿಲ್ಲ ಅಂತ ಒಂದ್ ಏನೋ ಒಂದು ಹೈಲೈಟ್ ಮಾಡಕ್ ಬಿಟ್ಟಿದ್ದಾರೆ. ಯಾಕೆ ಹೊರಗಡೆ ನೋಡೋ ಜನಗಳಿಗೆ ಏನ್ ಅನ್ಸುತ್ತೆ, ಇವರು ಚಪಾತಿ ಕೊಡ್ಲಿಲ್ಲ, ಇದೇನೋ ಪರ್ಸನಲ್ ರೀಸನ್ಗೋಸ್ಕರ ಇವ್ರು ಜಗಳ ಆಡ್ಕೊಂಡಿದಾರೆ ಅಂತ ಅನ್ಸುತ್ತೆ. ಈಗ ಅದೇ Gilly ನಾಟಕ ಇದಾರೆ ಚೆನ್ನಾಗಿದಾರೆ ಅಂತ ಎಲ್ರು ಆಲ್ಮೋಸ್ಟ್ ಅಲ್ಲಿ ವೋಟಿಂಗ್ ಒಳಗೆ ಕಡಿಮೆ ಆಗತ್ತೆ ಅನ್ಕೊಂಡು ಬಿಗ್ ಬಾಸ್ ಅವರು ಏನ್ ಮಾಡಿದ್ರೆ ಖಾಲಿ ಹೈಲೈಟ್ ಏನ್ ಮಾಡಿದ್ರೆ ನೆಗೆಟಿವ್ ಬಗ್ಗೆ ಹೈಲೈಟ್ ಮಾಡಿದ್ದಾರೆ.
ಇದು ಯಾಕೋ ಸರಿ ಅನಿಸ್ತಲ್ಲ. ಯಾಕಂದ್ರೆ ಅವ್ರವ್ರ ಜೊತೆ ಕಾನ್ವರ್ಸೇಷನ್ ಆಗಿದೆಲ್ಲ ಲೈವ್ ಅಲ್ಲಿ ಹಾಕ್ತಿದ್ದಾರೆ, ಆದ್ರೆ ಯಾರು ನೋಡ್ಲಿಲ್ಲ. ಬಿಗ್ ಬಾಸ್ ಹೈಲೈಟ್ ಮಾಡಿದ್ದೇನು, Gilly ನಟಂಗೆ ಒಂದು ಚಪಾತಿ ಕೊಡ್ಲಿಲ್ಲ ಅಂತ ಹೈಲೈಟ್ ಮಾಡ್ತಾರೆ. ಯಾಕ ಇದರಿಂದ ಅವ್ರು TRP ಹೆಚ್ಚಾಗತ್ತೆ ಮತ್ತು ವೋಟಿಂಗ್ ಅಲ್ಲೂ ಕಡಿಮೆ ಆಗಿ ಅಂತ ಅನ್ಕೊಂಡು ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಅದರಲ್ಲಿ ಎಲ್ಲಾ ಸ್ಪರ್ಧೆಗಳು ಯಾಕೆ ಈ ರೀತಿ Gilly ಟಾರ್ಗೆಟ್ ಮಾಡಿದ್ರೆ ಅಂತಂದ್ರೆ, ಹೋದವಾರ ನಾಮಿನೇಷನ್ ಇದ್ದಾಗ ಎಲ್ಲೇ ಸೇವ್ ಆಗ್ತಾರಲ್ಲ Gilly ನಟ ಅವರು, ಅವಾಗ ಆಡಿಯನ್ಸ್ ಪೂರ್ತಿ ಸೇಫ್ ಆಗಿ ಅಂತ ಕೂಡಲೇ, ಯಾಕಂದ್ರೆ ಕ್ರೇಜ್ ಅಲ್ಲಿ ಎಲ್ಲ ಕೂಗೋದು, ಚಪ್ಪಾಳೆ ಹೊಡೆಯೋದು, ಸಿಳ್ಳಿ ಹೊಡೆಯೋದೆಲ್ಲ ಮಾಡ್ತಾರಲ್ಲ, ಓ ಇಷ್ಟೊಂದು ಫ್ಯಾನ್ ಫಾಲೋಯಿಂಗ್ ಇದೆ ಇವನಿಗೆ, ಇಷ್ಟೊಂದು ಪಾಪ್ಯುಲರ್ ಆಗಿದೆ ಹೊರಗಡೆ ಅಂತಂದು ಅವ್ರಿಗೇನೋ ಒಂಥರ ಹೊಟ್ಟೆ ಉರಿತಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರಲ್ಲಿ ಮೇನ್ ರೀಸನ್ ಏನಂದ್ರೆ, Gilly ನಟ ಅವರು ಒಂದು ಮಾತು ಹೇಳ್ತಾರೆ Raghu ಸರ್ಗೆ, ನಮ್ ಬಟ್ಟೆ ಯಾಕೆ ಮುಟ್ಟಿದೆ ಅದು ಇದು ಅಂತ ಹೇಳಿದಾಗ ಅದು ಅವತ್ತೇ ಉಳ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಹೇಳ್ಬೋದು Raghu ಸರ್. ಅವತ್ತಿನಿಂದ ಇವತ್ತಿನವರೆಗೂ ಬರೀ ಅವ್ರು ಏನೇ ಮಾತಾಡಿದ್ರು, ಕಾಮಿಡಿ ಮಾಡಿದ್ರು, ಸುಮ್ಮನೆ ಮಾಡ್ಬೇಡ ಅದು ಇದು ಅಂತ ಬರೀ ದೂರ ಹೋಗ್ತಿರ. ಮತ್ತೆ ಇನ್ನೊಂದು ಏನಂದ್ರೆ, ಅವರು ರಜತ್ ಅವ್ರು ಬಂದಿದಾರಲ್ಲ, ರಜತ್ ಅವ್ರು ಬಂದ ಮೇಲೆ ಇವರು Gilly ನಟ ಇದಾರಲ್ಲ, ಅವರು Raghu ಸರ್ ಜೊತೆ ಜಾಸ್ತಿ ಇರ್ತಾ ಇಲ್ಲ. ಯಾಕಂದ್ರೆ ಇವ್ರ ಜೊತೆ ಹೋಗಿ ರಜತ್ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದಾರೆ ಅಂತ ಹೇಳ್ಬೋದು. ಆದ್ರೂ ಕೂಡ ಇವರು ಅವ್ರ ಜೊತೆಗೆ ಎಲ್ಲ ಒಂದ್ ವಾರ ಅಲ್ಲ 2 ವಾರ ನೋಡ್ಕೊಂಡ್ ಅವ್ರ ಜೊತೆ ಚೆನ್ನಾಗಿದ್ದು ಅವ್ರ ಜೊತೆ ಅವ್ರ ಬಗ್ಗೆ ಹೇಗಿದೆ ಅಂತ ತಿಳ್ಕೊಂಡಿದ್ದಾರೆ. ತಿಳ್ಕೊಂಡ್ಮೇಲೂ ಮತ್ತೆ ಅದೇ ರೀತಿ ತಪ್ಪು ಮಾಡ್ತಿದ್ದಾರೆ ಅಂದ್ರೆ ಇದರಲ್ಲಿ ಯಾವ ಸರಿ ಯಾವ ತಪ್ಪು ಅಂತ ನೀವೇ ತಿಳಿಸ್ಬೇಕು. ಯಾಕಂದ್ರೆ ಇವರು ಚೆನ್ನಾಗಿದ್ದವ್ರ ಜೊತೆನೆ ಚೆನ್ನಾಗಿದ್ದು ವಾಪಸ್ ಈ ತರ ಬೆನ್ನಿ ಚೂರಿ ಆಗೋ ಕೆಲಸ ಮಾಡಿದಾರೆ ಅಂತಂದು ಎಲ್ಲರೂ ಹೊರಗಡೆ ಎಲ್ಲ ನೆಗೆಟಿವ್ ಆಗಿ ತೋರಿಸ್ತಾ ಇದೆ. ಈಗ ಹೋದಕ್ಕೆ ಕ್ಲಿಪ್ ಅಲ್ಲೆಲ್ಲ ತೋರಿಸಿದ್ರೆ Raghu ಸರ್ ಚಪಾತಿ ಕೊಡ್ತಿಲ್ಲ ಅನ್ನೋ ರೀಸನ್ಗೋಸ್ಕರ ಇದು ಎಲ್ಲ ಕಡೆ ನೆಗೆಟಿವ್ ಆಗ್ತಿದೆ. ಇನ್ನೊಂದು Raghu ಸರ್ ಇಲ್ಲಿ ಎಪಿಸೋಡ್ ಎಲ್ಲ ಹೇಳ್ತಾರೆ, Raghu ಸರ್ ಹೇಳ್ತಾರೆ Gilly ನಟರು ಒಂದೇ ಒಂದೇ ಇಲ್ಲ, ಅವ್ನು ಕಾಮಿಡಿ ಮಾಡ್ತಿದ್ದಾನೆ ಅಂತಂದು ಎಲ್ಲರೂ ಹೇಳ್ತಾರೆ. ಅಕ್ಷಿತ್ ಆಯ್ತು ಇವರೆಲ್ಲ ಅವ್ರ ಅದನ್ನ ಹೇಳ್ತಾರೆ, ಅವ್ನು ಕಾಮಿಡಿ ಮಾಡ್ಕೊಂಡ್ ಬಂದಿದ್ರೆ ಅವ್ರು ಕಾಮಿಡಿನೇ ಮಾಡ್ಕೊಂತಿದಾರೆ ಅಂತ ಅನ್ಸುತ್ತೆ. ಅರೆ Raghu ಸರ್ ಹೇಳ್ತಾರೆ ಇಲ್ಲ, ಅವನು ಎರಡು ಡಬಲ್ ಕ್ಯಾರೆಕ್ಟರ್ ಇದ್ದಾನೆ, ಹೊರಗಡೆ ಒಂಥರ ಒಳಗಡೆ ಒಂಥರ ಇದ್ದಾನೆ ಅಂತ ಹೇಳ್ತಾರೆ. ಇದು ಯಾವ ರೀತಿ ಸರಿ ಯಾವ ರೀತಿ ತಪ್ಪು ಅಂತ ತಪ್ಪದೆ ಕಮೆಂಟ್ ಮಾಡಿ. ಇದರಲ್ಲಿ ಮೇನ್ ರೀಸನ್ ಏನ್ ಗೊತ್ತಾ, ಆಡಕ್ ಬಂದಿದ್ರೆ ತಾನೆ ಆಡ್ಬೇಕು ತಾನೆ ಇವರು. ಇದ್ರಲ್ಲಿ ಎಲ್ಲಾ ಟೈಮ್ ಕಾಮಿಡಿ ಮಾಡ್ಕೊಂಡ್ ಕುಂತ್ರೆ ಆಗಲ್ಲ, ಎಲ್ಲ ಕಡೆ ಜನ ನೋಡ್ತಾ ಇರ್ತಾರೆ. ಯಾವ ರೀತಿ ಹೈಲೈಟ್ ಆಗ್ಬೇಕಂತಂದ್ರೆ ಎಲ್ಲರಿಗೂ ಅವರು. ಈ ವಾರ ಕಿಚ್ಚ ಸುದೀಪ್ ಸರ್ ಮೋಸ್ಟ್ಲಿ ಎಲ್ಲರೂ ಕಳಪೆ ಕೊಟ್ರಲ್ಲ, ಅದಕ್ಕೋಸ್ಕರ ಕ್ಲಾಸ್ ತಗೋ ಅನ್ಸುತ್ತೆ. ಮತ್ತೆ ಇನ್ನೊಂದು ಟಾಸ್ಕ್ ವಿಚಾರದಲ್ಲಿ ಬಂದ್ರೆ ರಕ್ಷಿತ್ ಅವರು ಉಸ್ತುವಾರಿ ಧ್ರುವ ಅಂತ ಆದಾಗ ನೀರೆಲ್ಲ ಬಿಡ್ತಿರ್ತಾರಲ್ಲ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಕ್ಲಾಸ್ ತಗೋಬೋದು ಅನ್ಸುತ್ತೆ. ಮತ್ತೆ ಈ ವಾರ ಬಂದ್ರೆ ಯಾರಿಗೆ ಕಿಚನ್.